ಯಕ್ಷಗಾನದೊಳಗೆ ಸಲಿಂಗ ಕಾಮ ಬೆಳೆಯುತ್ತೆ. ಪುರುಷೋತ್ತಮ ಬಿಳಿಮಲೆ ವಿವಾದಾತ್ಮಕ ಹೇಳಿಕೆಗೆ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷ ಡಾಕ್ಟರ್ ತಲ್ಲೂರು ಪ್ರತಿಕ್ರಿಯೆ. ಯಕ್ಷಗಾನ ಕಲಾವಿದರಲ್ಲಿ ಬಹುತೇಕರು ಸಲಿಂಗಿಗಳು. ಯಕ್ಷಗಾನದೊಳಗೆ ಸಲಿಂಗ ಕಾಮ ಬೆಳೆಯುತ್ತೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ನೀಡಿರುವ ಹೇಳಿಕೆ ವಿವಾದಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಪರ ವಿರೋಧ ಚರ್ಚೆಗಳು ನಡೆಯುತ್ತಿದ್ದು, ಕರ್ನಾಟಕ ಯಕ್ಷಗಾನ ಅಕಾಡೆಮಿಯ ರಾಜ್ಯಾಧ್ಯಕ್ಷ ಡಾಕ್ಟರ್ ತಲ್ಲೂರು ಶಿವರಾಮ ಶೆಟ್ಟಿ ಉಡುಪಿಯಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಬಗ್ಗೆ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಪುರುಷೋತ್ತಮ ಬಿಳಿಮಲೆ ಅವರು ಎಲ್ಲಾ ಕಲಾವಿದರಿಗೆ ಹೇಳಿದ್ದು ಸರಿಯಲ್ಲ. ಪ್ರಪಂಚದಲ್ಲಿ ಸರಿ ತಪ್ಪು ಒಳ್ಳೆಯದು ಕೆಟ್ಟದ್ದು ಸಹಜ. ಯಕ್ಷಗಾನ ನಮ್ಮ ಮಣ್ಣಿನ ಶ್ರೀಮಂತ ಕಲೆ. ಯಕ್ಷಗಾನದ ಶ್ರೀಮಂತಿಕೆ ಹೆಚ್ಚಿಸುವ ಕಡೆಗೆ ಗಮನ ಹರಿಸೋಣ ಎಂದರು. ಪುರುಷೋತ್ತಮ ಬಿಳಿಮಲೆ ಯಾವ ಅರ್ಥದಲ್ಲಿ ಈ ಮಾತು ಹೇಳಿದ್ದಾರೋ ಗೊತ್ತಿಲ್ಲ. ನಾನು ಅವರನ್ನ ಸಂಪರ್ಕ ಮಾಡಲು ಪ್ರಯತ್ನ ಮಾಡಿರುವೆ. ಆದರೆ ಅವರ ಫೋನ್ ಸ್ವಿಚ್ ಆಫ್ ಆಗಿತ್ತು. ಪುರುಷೋತ್ತಮ ಬಿಳಿಮಲೆ ರಾಷ್ಟ್ರ ಮಟ್ಟದ ಮೇಧಾವಿ ಸಾಹಿತಿ. ಸಾಮಾನ್ಯ ವ್ಯಕ್ತಿಗಳು ಈ ಮಾತು ಹೇಳಿದರೆ ಖಂಡಿಸಬಹುದಿತ್ತು ಎಂದರು. ಈ ಸಮಸ್ಯೆ ಗೊಂದಲ ಆಗದಂತೆ ಬಗೆಹರಿಯಲಿ. ಕಲಾವಿದರು ಪ್ರತಿಭಟನೆಗೆ ಮುಂದಾಗಬಾರದು. ಚರ್ಚೆಯನ್ನ ಸೌಹಾರ್ದಯುತವಾಗಿ ಬಗೆಹರಿಸೋಣ ಎಂದರು.
ಅಕಾಡೆಮಿ ಅಧ್ಯಕ್ಷರಾಗಿ ಅಂತೇನಲ್ಲ, ಅವರೊಂದು ಯಕ್ಷಗಾನದ ಗೋಷ್ಠಿಯಲ್ಲಿ ಮೈಸೂರಲ್ಲಿ ಹೌದು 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 ಅವರು ಮಾತಾಡುವ ಸಂದರ್ಭದಲ್ಲಿ ಯಕ್ಷಗಾನದ ವಿಷಯ ಬರ್ತದೆ ಮತ್ತು ಅಲ್ಲಿ ಅವರು ಒಂದು ಫ್ಲೋದಲ್ಲಿ ಹೇಳ್ತಾ ಹೋಗ್ತಾರೆ.
ಪ್ರಾದೇಶಿಕ ಪುಸ್ತಕ ಪ್ರಾದೇಶಿಕ ಅಧ್ಯಕ್ಷರಾಗಿದ್ದಾರೆ. ಮತ್ತು
ಯಕ್ಷಗಾನದಲ್ಲಿ ಸಲಿಂಗ ಕಾಮದ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಇದರ ಬಗ್ಗೆ ಕಲಾವಿದರಿಂದ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕ ಆಕ್ರೋಶ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು?
ನನ್ನ ಬಿಳಿಮಲೆ ಒಂದು ಮಹಾನ್ ಶ್ರೇಷ್ಠ ವ್ಯಕ್ತಿ ಅವರು, ಕವಿಗಳು, ವಿದ್ವಾಂಸರು ಮತ್ತು ಆ ತಿಳುವಳಿಕೆ, ತುಂಬ ತಿಳುವಳಿಕೆ ಇದ್ದವರು. ಅಂಥ ವ್ಯಕ್ತಿಯ ಬಾಯಲ್ಲಿ ಹೇಗೆ ಬಂತು ಅಂತ ನನಗೆ ವಿಷಯ ಗೊತ್ತಿಲ್ಲ. ನಾನು ಅದು ಅದು ಅದನ್ನು ನಾನು ಹೇಳಲಿಕ್ಕೆ ತಯಾರಿಲ್ಲ. ಆದರೆ ಇದು ನಮ್ಮ ಮಣ್ಣಿನ ಕಲೆ. ಈ ಮಣ್ಣಿನ ಕೆಲ ಕಲೆಯ ಕಲಾವಿದರನ್ನು ಇಲ್ಲಿ ದೂಷಿಸುವುದಾಗಲಿ ಆದರೆ ಅವರ ಬಗ್ಗೆ ನಾನು ಹೇಳಿಕೆ ಕೊಡೋದಲ್ಲಿಗೆ ನಾನು ಆತನಲ್ಲ. ಯಾಕಂದರೆ ಇದರಲ್ಲಿ ಯಾರು ಹೋರಾಟ ಮಾಡುವಂಥದ್ದಲ್ಲ. ಆ ಬಿಳಿಮಲೆ ಹೇಳಿದ ಮಾತಿಗೆ ಅದು ಯಾರು ಹೋರಾಟ ಮಾಡಬಾರ್ದು, ಅದು ಸರಿಯಲ್ಲ. ಇದು ಏನಂತ ಹೇಳಿದರೆ ಇದೊಂದು ಮಾತು ಮಾತುಕತೆ ಅವ್ರು ಯಾಕೆ ಹೇಳಿದ್ರಲ್ಲಿ ಅವ್ರ ಹತ್ರ ನಾವು ಕೇಳಿಕೊಂಡು ಅದು ಸರಿ ಮಾಡಿಕೊಂಡು ಹೋಗುವುದೇ ಒಳ್ಳೆಯದು. ಇದಕ್ಕಾಗಿ ನಾವು ಯಾವ ದೃಷ್ಟಿಕೋನದಿಂದಲ್ಲಿ ತನ್ನ ಜನರೆಲ್ಲ ಸೇರಿಕೊಂಡು ಉದ್ವೇಗವಾಗುವುದು, ಕಲೆಗೆ ಅಪಪ್ರಚಾರ ಮಾಡದಂತೆ ಮಾಡಬೇಕಂತ ನನ್ನ ಹಿಂದೆ ಕಳಕಳಿಯಿಂದ ನನಗೆ ಎಲ್ಲರದ್ದು ಕೇಳ್ಕೊಳ್ತೇವೆ.
ಸರ್, ನಿಮಗೆ ಕಲಾವಿದರು ಯಾರಾದರೂ ಈ ಬಗ್ಗೆ ಫೋನ್ ಮಾಡಿದ್ರಾ?
ಯಾರು ಯಾರು ಕಲಾವಿದರು ಯಾರು ಫೋನ್ ಮಾಡಲಿಲ್ಲ, ಯಾರು ಇದುವರೆಗೆ ಯಾರು ಫೋನ್ ಮಾಡಲಿಲ್ಲ.
ವಿಷಯದಲ್ಲಿ ಹೋರಾಟ ಮಾಡ್ತೇವೆ ಅಂತಾರೆ, ಕೆಲವರು ರಾಜಕೀಯ ವಿಷಯ ಎಲ್ಲ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಹಾಂ, ಹಾಗೆ ಮಾಡಬೇಡಿ ಅಂತ ನಾನು ಹೇಳ್ತೇನೆ.
ನೀವೇನು ಹೇಳಿ ಬಯಸ್ತೀರಿ ಅವರಿಗೆ?
ಇದಕ್ಕೆ ಈ ಒಂದು ಕಲೆಗೋಸ್ಕರ, ಕಲೆಯನ್ನು ಯಾವಾಗಲೂ ಮಣ್ಣು ಗೊಬ್ಬ ಮಾಡುವ ಈ ಮಣ್ಣಿನ ಕಲೆ, ಈ ಕರಾವಳಿಯ ಕಲೆಯನ್ನು ಅದು ಹೆಚ್ಚು ಎತ್ತರ ಎತ್ತರ ಬೆಳೀತಾ ಇರುವಾಗ ಆ ಸಂದರ್ಭದಲ್ಲಿ ಇದಕ್ಕೆ ನ್ಯೂನತೆ ಬರದಂತೆ ನಾನು ಜನರ ಕಲಾವಿದರ ಹತ್ರ ಕೇಳೋದು ಇಷ್ಟೇ, ಯಾವ ನ್ಯೂನತೆ ಬರಬಾರ್ದು.
ಬಿಳಿಮಲೆಯವರು ವಿಷಾದ ವ್ಯಕ್ತಪಡಿಸಿದ್ದಾರೆ, ಅವರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ಬಿಳಿಮಲೆ ಎಂಥ ತಿಳುವಳಿಕೆ ಇದ್ದ ವ್ಯಕ್ತಿ ಬಗ್ಗೆ ನಾನು ಏನಂತ ಅವ್ರ ಹತ್ರ ಹೇಳೋದು? ಒಂದು ಸಾಮಾನ್ಯ ವ್ಯಕ್ತಿ ಆದರೆ ಅವ್ರಿಗೆ ನಾನು ಅವ್ರು ಹೇಳಿದ ಈಗ ಅವ್ರು ಹೇಳೋ ದೃಷ್ಟಿಕೋನ ಏನು, ಅವ್ರು ಯಾವ ದೃಷ್ಟಿಕೋನ ಇಟ್ಟುಕೊಂಡು ಮಾತಾಡಿದ ನಿಜವಾಗಿ ನನಗೆ ಗೊತ್ತಿಲ್ಲ. ನನಗೆ ಅದ್ರ ಬಗ್ಗೆ ಯಾವ ಥರ ಹೇಳೋದು ಅಂತ ಗೊತ್ತಿಲ್ಲ.
ಕಲಾವಿದರಿಗೆ ಅಪಚಾರ ಆಯಿತು ಅಂತ.
ಕ್ಷಮೆ ಕೇಳಬೇಕು ಅಂತ ಹೇಳ್ತೀರಾ ಅವ್ರು ಹೇಗೆ?
ಅಲ್ಲ, ಅವರಿಗೆ ಅವರ ದೃಷ್ಟಿಕೋನದಲ್ಲಿ ಅದು ಅವ್ರಿಗೆ ತಪ್ಪನ್ನು ತಿಳಿದ್ರೆ ಅದು ಕೇಳ್ಬೋದು.
ಹ್ಮ್.
ಅವರ ದೃಷ್ಟಿಕೋನದಲ್ಲಿ ನನ್ನ ಬಾಯಿ ತಪ್ಪಿ ನಾನು ಹೇಳಿದೆ ಅಂತ ಹೇಳೋ ದೃಷ್ಟಿಕೋನ ಅವರ ಮನಸ್ಸಲ್ಲಿ ಇದ್ದರೆ, ಒಬ್ಬ ಮಹಾನ್ ವಿದ್ವಾಂಸನನ್ನು ತಪ್ಪಂತ ಹೇಳಲಿಕ್ಕೆ ನನ್ನ ಹತ್ರ ನಾನು ಅಷ್ಟು ಯೋಗ್ಯನಲ್ಲ. ಆದರೆ ಆ ಮನುಷ್ಯ ಯಾವ ಥರ ಹೇಳಿದೆ, ಯಾವ ಉದ್ದೇಶ ಇಟ್ಟುಕೊಂಡು ಹೇಳಿದರೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅವರ ಹತ್ರ ಅವ್ರು ಏನು ಯಾವ ರೀತಿ ಇದರಲ್ಲಿ ಈ ಮುಂದುವರ್ಸ್ಕೊಂಡು ಹೋಗ್ತಾರೆ ಗೊತ್ತಿಲ್ಲ. ಅದು ಕಲೆಗೆ ತೊಂದರೆ ಆಗದಂತೆ, ಕಲಾವಿದರಿಗೆ ಮನಸ್ಸಿಗೆ ಪಶ್ಚಾತ್ತಾಪ ಬಾರದಂತೆ ಇದು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನನ್ನೊಂದು ಮಾತು.
ಸರ್, ಮಹಾವಿದ್
ಸಾರಾ ಸಗಟಾಗಿ ಎಲ್ಲರಿಗೆ ಹೀಗೆ ಹೇಳುದು ಸರಿಯಾ ಅಂತ?
ಎಲ್ಲರಿಗೂ ಹೇಳೋದು ಸರಿಯಲ್ಲ. ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಇದು ಪ್ರಪಂಚದ ನಿಯಮ. ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬರಲ್ಲಿ ಇರುವಂಥದ್ದು ತಪ್ಪು ಸರಿ, ಅದು ಯಾವುದು ಸರಿ ತಪ್ಪು ಅಂತ ಹೇಳಿ. ಆದರೆ ಅದನ್ನು ಇದನ್ನು ಹೇಗೆ ಹೇಳುವುದು? ಆ ಸಾಮಾನ್ಯ ವ್ಯಕ್ತಿ ಹೇಳಿದರೆ ನಾನು ಅದು ಅದು ಹೇಳ್ಬೋದು. ಇದು ಈ ಜನ ರಾಜ ಮೇಧಾವಿ, ರಾಷ್ಟ್ರಮಟ್ಟದ ಮೇಧಾವಿ, ಮತ್ತು ಸಣ್ಣ ಸಾಮಾನ್ಯ ವ್ಯಕ್ತಿಗಳಲ್ಲ.
ಮೇಧಾವಿ.
ಅಂತಹ ಮೇಧಾವಿ ಬಾಯಲ್ಲಿ ಈ ಮಾತು ಬರಬೇಕಾದ್ರೆ ಅವ್ರ ಹತ್ರ ಕುಲಂಕುಷವಾಗಿ ಅವ್ರ ಹತ್ರ ಕೇಳಬೇಕು, ಯಾಕೆ ನೀವು ಇದನ್ನು ಹೇಳಿದ್ದೀರಂತ.
ಮಾತಾಡ್ತೀರಾ ಅವ್ರ ಹತ್ರ ಏನಾದ್ರು
ಅವ್ರದ್ದು ನಾನು ಮಾತಾಡಲಿಕ್ಕೆ ಅಂತ ಹೇಳಿ ಫೋನ್ ಸ್ವಿಚ್ ಆಫ್ ಇದೆ, ಅಲ್ಲೇ ಮಾತಾಡ್ತಿದ್ದೆ.
ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿ.
ಹೌದು, ಪ್ರಯತ್ನ ಮಾಡ್ತಾಯಿದ್ದೆ.
ಅಲ್ಲ, ಆದರೂ ಮಹಾವಿದ್ವಾಂಸರಾದರೂ ಕೂಡ ಅಂಥ ವ್ಯಕ್ತಿ ಆ ಥರ ಹೇಳಿ ಬಾಯಿ ತಪ್ಪಿ ಕೂಡ ಹೇಳೋದು ಸರಿ ಅಂತ ಅನ್ಸುತ್ತೆ ಸರ್.
ಹ್ಞೂ, ಅದು ತಪ್ಪು, ಅದು ತಪ್ಪು. ಆದರೆ ಅವ್ರು ಹೇಳಿದ ಉದ್ದೇಶ ಏನಂತ ನನಗೆ ಗೊತ್ತಿಲ್ಲ. ಅವ್ರದ್ದು ಕೇಳೋದು ನನ್ನ ಫೋನ್ ಸ್ವಿಚ್ ಆಫ್ ಸಿಕ್ಕಲಿಲ್ಲ. ಫೋನ್ ಬೆಳಗ್ಗಿಂದ ಟ್ರೈ ಮಾಡ್ತಾ ಇದ್ದೇನೆ. ನಾನು ಪೇಪರ್ ನೋಡಿದ ಕೂಡಲೇ ಬೆಳಗಿಂದ ಅವರು ಟ್ರೈ ಮಾಡ್ತಾ ಇದ್ದೇನೆ. ಅದು ಇವ್ರು ಯಾಕೆ ಸರ್ ಎಲ್ಲಿಂದ ಹೇಳಿದರೆ ಯಾವ ಉದ್ದೇಶ ನಾನು ಅವ್ರಿಗೆ ಕೇಳಬೇಕಂತಿದ್ದೆ. ಅವ್ರು ನನಗೆ ಫೋನೆಲ್ಲ ಸಿಗಲಿಲ್ಲ. ಈಗ ನೋಡೋ ಸ್ವಿಚ್ ಆಫ್ ಸ್ವಿಚ್ ಆಫ್ ಉಂಟು. ನಾನು ಅವರು ಅವ್ರಿಗೆ ಮಾಡಿದೆ. ಆದ್ದರಿಂದ.